ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನಿಮಗೆ ಒಳ್ಳೆ ಉಪಯುಕ್ತವಾದ ಒಂದು ಮನೆ ಮದ್ದನ್ನು ತಿಳಿಸ್ಕೊಡ್ತೀನಿ. ಅದು ಎಲ್ರಿಗೂ ಸರ್ವೇ ಸಾಮಾನ್ಯವಾಗಿ ಕಾಮನ್ ಆಗಿಬಿಟ್ಟೈತಿ ಇದು, ಕಾಡೋ ಅಂತ ಮನೆಯಲ್ಲಿ ಕಾಡೋ ಅಂಥ ಆ್ಯಸಿಡಿಟಿ ಫ್ರೆಂಡ್ಸ್. ಅದಕ್ಕೆ ಬೇಕಾಗುವುದ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ, ಒಂದೊಂದೇ ನೋಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬೆಟ್ಟದ ನೆಲ್ಲಿಕಾಯಿ ಚೂರ್ಣ, ಬೆಟ್ಟದ ನೆಲ್ಲಿಕಾಯಿ ಪುಡಿ, ಬೆಟ್ಟದ ನೆಲ್ಲಿಕಾಯಿ ಪುಡಿ ಚೂರ್ಣ ಅಂತ ತರ್ಬೋದು. ಇಲ್ಲಾಂದರೆ ನಾನು ನ್ಯಾಚುರಲಾಗಿ ಬೆಟ್ಟದ ನೆಲ್ಲಿಕಾಯಿ ತೊಗೊಂಡು ಬಂದುಬಿಟ್ಟು ಬಿಸಿಲಲ್ಲಿ ಸ್ಲೈಸ್ ಮಾಡಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಅಗಸೆ ಬೀಜ ಹಾಕ್ತೀನಿ, ಮತ್ತು ಸೋಂಪು ಕಾಳು, ಓಂ ಕಾಳು ಹಾಕ್ತೀವಿ. ಸೋಂಪು, ಓಂ ಕಾಳು ಅಜ್ವಾನ ಅಂತೀವಿ, ಅದನ್ನು ಹಾಕ್ತೀನಿ. ಮತ್ತು ಅಗಸೆ ಬೀಜ, ಓಂ ಕಾಳು, ಬೆಟ್ಟದ ನೆಲ್ಲಿಕಾಯಿ ಪುಡಿ, ಕರಿ ಜೀರಿಗೆ ಅಂತೀವಿ, ಕಲಾಂಜಿ ಸೀಡ್ಸು ಅದನ್ನು ಹಾಕಬೇಕು. ಮತ್ತು ಇದು ಮೆಂತ್ಯ ಕಾಳು ಹಾಕಬೇಕು. ಮೆಂತ್ಯ ಕಾಳು, ಕಲಾಂಜಿ ಸೀಡ್ಸು, ಅಗಸೆ ಬೀಜ, ಓಂ ಕಾಳು, ಇಲ್ಲ ಓಂ ಕಾಳು, ಅಜ್ವಾನ ಮತ್ತು ಇವೆಲ್ಲ ಹಾಕಿ ಚೂರ್ಣ ಮಾಡಿಬಿಟ್ಟು ಮಜ್ಜಿಗೆ ಒಳಗೆ ಬೆರೆಸ್ಬಿಟ್ಟು ಖಾಲಿ ಹೊಟ್ಟೆಗೆ ಪ್ರತಿದಿನ ಕುಡಿ. 21 ದಿನ ಇದನ್ನು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿದರೆ ಅಸಿಡಿಟಿ, ಗ್ಯಾಸ್ಟ್ರಿಕ್ಕು ಎಲ್ಲ ಪ್ರಾಬ್ಲಮ್ಮು ಮಂಗಮಾಯ ಆಗುತ್ತೆ. ಪ್ಲೀಸ್ ಇದನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ಕುಡಿದು ಇದ್ರ ಬಗ್ಗೆ.